ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ನಾಲ್ಕೂವರೆ ಸುಮಾರಿಗೆ ಊರಿಂದ ಆಟೋ ಇಟ್ಕೊಂಡು ಅರಸೀಕೆರೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂದರೆ ಶೃಂಗೇರಿಗೆ ಹೋಗಿ ಬರೋಣ, ಅಂದರೆ ಶೃಂಗೇರಿ, ಕಳಸ, ಹೊರನಾಡು ಈ ರೀತಿ ಹೋಗಿ ಬರೋಣ ಅಂತ. ಯಾಕಂತಂದರೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿತ್ತು. ಇನ್ನೇನು ಸ್ಕೂಲಿಗೆ ಜಾಯಿನ್ ಮಾಡಿಸ್ತಿದ್ವಲ್ವ, ಇನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ಸರಿ ಆಯಿತು ಹೋಗ್ಬಿಟ್ಟು ಬರೋಣ ಅಂತ ನಾನು ನಮ್ಮ ಭಾವರು ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಅರಸೀಕೆರೆ ರೀಚ್ ಆದ್ವಿ. ಅಷ್ಟರೊಳಗಡೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ಅವರು ಊರಿಗೆ ಬಂದಿರಲಿಲ್ಲ, ಅಲ್ಲೇ ಬೆಂಗಳೂರಿಂದ ಡೈರೆಕ್ಟು ನಾನು ಬಸ್ ಸ್ಟ್ಯಾಂಡಿಗೆ ಬರ್ತೀನಿ, ಅಲ್ಲಿಂದ ಹೋಗೋಣ ಅಂತ ಹೇಳಿದರು. ಅಲ್ಲಿಗೆ ಬಂದ್ವಿ. ಇವಾಗ ನೋಡಿ ಅರಸೀಕೆರೆ ಬಸ್ ಸ್ಟ್ಯಾಂಡು ಬೆಳಗಿನ ಜಾವ. ಹಂಗಾಗಿ ಇನ್ನೇನು ಹಾಸನ್ಗೆ ಹೋಗಿ ಅಲ್ಲಿಂದ ಹೋಗೋದು ಅಂತ ಅಂದ್ಬಿಟ್ಟು ಇಲ್ಲೇ ಇಲ್ಲಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರು, ಚಿಕ್ಕಮಂಗ್ಳೂರಿಂದ ಶೃಂಗೇರಿ ಗಾಡಿಗಳು ಸಿಗ್ತಾವಲ್ಲ, ಅದಕ್ಕೆ ಅಲ್ಲಿಂದ ಹೋಗೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಇವಾಗ ಕಡೂರಿಗೆ ಟಿಕೆಟ್ ತೊಗೊಂಡಿದ್ದೀವಿ, ನೋಡ್ತಾ ಇರ್ಬೋದು. ಒಂದು ಇದು ನಂದು ಆಧಾರ್ ಕಾರ್ಡ್ದು ಫ್ರೀ ಟಿಕೆಟು, ನಮ್ಮ ಮನೆಯವ್ರದ್ದು ಬಂದು ಟಿಕೆಟ್ ಮಾಮೂಲಿ ಅಮೌಂಟ್ ಕೊಟ್ಟು ಟಿಕೆಟ್ ತೊಗೊಂಡಿರೋದು. ಎರಡು ಒಂದೇ ಸ್ಲಿಪ್ಪಲ್ಲಿ ಕೊಟ್ಟರು. ಇವಾಗ ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ನಮ್ಮ ಭಾವರೆಲ್ಲ ಕಡೂರು ಬಂದ್ರೂ ಅವ್ರಿಗೆ ಎಚ್ಚರಿಕೆನೇ ಆಗಿಲ್ಲ, ಅಷ್ಟು ನಿದ್ದೆ. ನಮಗೂ ಅಷ್ಟೇ ನಿದ್ದೆ. ಏನು ಮಾಡೋದು, ನಾನು ಅಟ್ಲೀಸ್ಟು ಕಡೂರಿನ ಎಷ್ಟು ದೂರ ಇರುತ್ತೆ ಅಲ್ವಾ, ನಿದ್ದೆ ಮಾಡ್ಕೊಂಬಿಟ್ರೆ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ನಾನು ಎದ್ದಿದ್ದೆ. ನಮ್ಮ ಮನೆಯವರು ಕೂಡ ಮಲ್ಕೊಂಡಿದ್ರು. ಇವಾಗ ನೋಡಿ ಅವನು ಕೂಡ ಎದ್ದಿದ್ದಾನೆ. ಇನ್ನೇನು ಹತ್ರದಲ್ಲಿ ಬಂದ್ವಿ ಕಡೂರು ಹತ್ರ. ಏನಾದರೂ ಇಲ್ಲಿ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ನಾನು ಒಂಥರ ನೋಡೋದಕ್ಕೆ ವ್ಯೂ ಎಲ್ಲ ನೋಡ್ತಾ ಇರ್ಬೋದು. ಬೆಳಗಿನ ಜಾವ ಈ ಹೊಗೆ ಹೋದಂಗೆ ಹೋಗ್ತಾ ಇರುತ್ತೆ ನೋಡಿ ಗುಡ್ಡದ ಮೇಲೆಲ್ಲ, ಬೆಟ್ಟ ಗುಡ್ಡದ ಮೇಲೆ. ಅದೆಲ್ಲ ನೋಡೋದಕ್ಕೆ ಕಡೂರು ಚಿಕ್ಕಮಗಳೂರು ಸೈಡ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕ್ಕಮಗಳೂರು ಹತ್ರ ಇನ್ನೊಂದು ಯಾವುದಾದ್ರು ದೇವಿರಮ್ಮ ಬೆಟ್ಟ ಇದೆಯಲ್ಲ, ಅಲ್ಲಂತೂ ಕೇಳ್ಕೊಳ್ರೇ ಬೇಡ್ರಿ, ಅಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇಲ್ಲಿ ವಿಡಿಯೋಗಿಂತನೂ ಡೈರೆಕ್ಟಾಗಿ ನೋಡ್ತಾ ಇದ್ದರೆ ಇನ್ನೂ ನೋಡೋಣ ಅನ್ಸೋದು. ಇನ್ನೂ ವೀಡಿಯೋಸ್ ಹಾಕ್ತೀನಿ ನೋಡಿ. ಹೊರನಾಡು ಶೃಂಗೇರಿಲಂತೂ ಅದು ತೀರಾ ಏನು ಕೆಳಗಡೆ ಇದರಲ್ಲಿರೋದಲ್ವ, ಏನು ಏನು ವಾತಾವರಣ ಎಲ್ಲನೂ ಅಂದರೆ ಸುತ್ತಿ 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 ನಾವೊಂಥರ ಬಳಸ್ದಂಗೆ ಆಗುತ್ತೆ ದಾರಿಗಳೆಲ್ಲನೂ. ಆವಾಗ ಬೆಟ್ಟ ಗುಡ್ಡ ಎಲ್ಲ ನಾವು ಕೆಳಗಡೆಯಿಂದ ಮೇಲೆ ನೋಡ್ತಾ ಇರಬೇಕಾದ್ರೆ ಎಷ್ಟು ವ್ಯೂ ಚೆನ್ನಾಗಿ ಕಾಣುತ್ತೆ ಅಂದರೆ ಅಷ್ಟು ಸಖತ್ತಾಗಿ ಕಾಣುತ್ತೆ. ಹಾಗಾಗಿ ಅದೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಅದನ್ನು. ಇವಾಗ ನಾವು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಚಿಕ್ಕಮಂಗ್ಳೂರಲ್ಲಿ ಸ್ವಲ್ಪ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಚಿಕ್ಕಮಂಗ್ಳೂರಲ್ಲಿ ಟಿಫನ್ ತಿಂದು ಅದಾದಮೇಲೆ ಶೃಂಗೇರಿ ಗಾಡಿ ಯಾವ್ದು ಬರುತ್ತೆ ನೋಡಿಕೊಂಡು ಶೃಂಗೇರಿಯಿಂದ ನಾವು ಅಕ್ಷರಾಭ್ಯಾಸಕ್ಕೆ ಹೋಗಬೇಕು. ಹಾಗೆಯೇ ಇದು ಬಂದು ಚಿಕ್ಕಮಗಳೂರು ಬಸ್ ಸ್ಟ್ಯಾಂಡು, ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಬೆಳಗ್ಗೆ ಒಂದು ಎಂಟೂವರೆ ಆಗಿತ್ತು. ಶೃಂಗೇರಿ ಗಾಡಿ ಬರೋದು ಮುಕ್ಕಾಲು ಗಂಟೆ ಲೇಟು ಅಂದ್ರಲ್ವ, ಅಷ್ಟರೊಳಗಡೆ ಟಿಫನ್ ತಿನ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದಿದ್ದು. ತಿನ್ಕೊಂಡು ಇವಾಗ ಬಂದು ಆಮೇಲೆ ಇನ್ನೊಂದು ಮುಕ್ಕಾಲು ಗಂಟೆ ಒಳಗಡೆನೆ, ಅಂದರೆ ಅರ್ಧ ಗಂಟೆ ಒಳಗಡೆನೆ ಶೃಂಗೇರಿ ಗಾಡಿ ಬಂತು. ಹತ್ಬಿಟ್ಟು ಇವಾಗ ಶೃಂಗೇರಿ ಸೈಡ್ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಅಲ್ಲಿ ವಾತಾವರಣ ಮಳೆಯಿಂದ ಕೂಡಿರುತ್ತೆ. ಅವ್ರು ಹೇಳ್ತಾಯಿದ್ರು ಅಲ್ಲಿ ಶೃಂಗೇರಿಯಲ್ಲಿ ಹೋದಾಗ, ನೀವೇನು ಈಗ ಇಷ್ಟು ಮಳೆಗೆ ಹೆದ್ರುಕೊತಾ ಇದ್ದೀರಾ, ಇನ್ನು ಜೂನ್ ಜುಲೈ ಆಗಸ್ಟಿಗಂತೂ ಬಂದುಬಿಟ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ನಮಗೆಲ್ಲ ಇದೆಲ್ಲ ಕಾಮನ್ನು ಅಂತ ಅಂದ್ಬಿಟ್ಟು ಅಲ್ಲಿರೋರು ಹೇಳ್ತಾಯಿದ್ರು. ಅಷ್ಟು ನಮಗಂತೂ ಈ ಥರ ವಾತಾವರಣದಲ್ಲಿ ಇದ್ಬಿಟ್ರೆ ಮೂರು ದಿನಕ್ಕೇ ಅಡ್ಮಿಟ್ ಮಾಡಬೇಕಾಗುತ್ತೆ ಹಾಸ್ಪಿಟ್ಲಲ್ಲಿ. ಮಾತ್ರ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಅದು ಬಳಸಿ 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 ರೋಡೆಲ್ಲ ಹೋಗ್ತಾ ಇರುತ್ತಲ್ವ, ಅಯ್ಯೋ ನಿಜವಾಗ್ಲೂ ಒಂಥರ ತಲೆ ಸುತ್ತು ಬಂದಂಗೆ, ನೋಡಬೇಕು ಅನ್ನೋ ಆಸೆ, ತಲೆ ಸುತ್ತು ಈ ಥರ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಏನು ಇದ್ರ ವಾತಾವರಣ ಶೇರ್ ಮಾಡ್ತಾ ಹೋಗ್ತೀನಿ, ನಿಮಗೂ ಕೂಡ ಇಂಟ್ರೆಸ್ಟ್ ಬರೋದಕ್ಕೆ ಬರುತ್ತೆ ನೋಡೋದಕ್ಕೆ. ಗ್ಲಾಸ್ ಎಲ್ಲನೂ ಓಪನ್ ಮಾಡಿ ತೋರ್ಸೋಣ, ಅಂದರೆ ವೀಡಿಯೋ ಶೂಟ್ ಮಾಡಿ ತೋರ್ಸೋಣ ಅನ್ನೋದೊಂದು ಆಸೆ. ಆದರೆ ಮಳೆ ಎಲ್ಲನೂ ಗ್ಲಾಸ್ ಒಳಗಡೆ ಬಂದುಬಿಡುತ್ತಲ್ಲ ಒಳಗಡೆ, ಹಂಗಾಗಿ ಕಂಡಕ್ಟ್ರು ಮೊದಲೇ ಹೇಳ್ತಾಯಿದ್ರು ಎಲ್ಲ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ವಿಂಡೋಸ್ ಎಲ್ಲ ಅಂತ, ಅದಕ್ಕೆ ಕ್ಲೋಸ್ ಮಾಡ್ತಾಯಿದ್ವಿ. ಇನ್ನು ಶೃಂಗೇರಿಯಲ್ಲಿ ನಾವು ಬಂದಿದ್ದೀವಿ ನೋಡಿ, ಶೃಂಗೇರಿ ಬಸ್ ಸ್ಟ್ಯಾಂಡ್ ಹತ್ರ. ಇನ್ನು ಸ್ಟ್ರೈಟ್ ರೋಡೇನೆ, ಈ ಮಳೇಲಿ ಮಕ್ಕಳನ್ನ ಎತ್ಕೊಂಡು ಆ ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ದೇವಸ್ಥಾನದ ಹತ್ರ ಒಂದು ಆಟೋ ಮಾಡಿ, ಅಂದರೆ ಇಪ್ಪತ್ತು ರೂಪಾಯಿ ಹೋಗ್ಬಿಟ್ಟು ಏನು ಬೇಗ ಅಕ್ಷರಾಭ್ಯಾಸ ಮಾಡ್ಸೋಣ. ಒಂದೂವರೆ ಅಷ್ಟೊತ್ತಿಗೆ ಅಕ್ಷರಾಭ್ಯಾಸ ಕ್ಲೋಸು. ಹಾಗಾಗಿ ಲಗೇಜ್ ರೂಮಲ್ಲಿ ಬಂದು ಲಗೇಜ್ ಇಟ್ಟು ನಮ್ಮನೆಯವರು ಆವಾಗ ಸ್ನಾನಕ್ಕೆ ಹೋದರು. ಸ್ನಾನ ಮಾಡಿಕೊಂಡು, ಅಂದರೆ ಇಲ್ಲಿ ಗೊತ್ತಲ್ಲ ದೇವಸ್ಥಾನದೊಳಗಡೆ ಪಂಚೆ ಅಲೋ ಪ್ಯಾಂಟೆಲ್ಲ ಅಲೋ ಇಲ್ಲ ಅಂತಿದ್ದರು, ಮೋಸ್ಟ್ಲಿ ಗೊತ್ತಿಲ್ಲ ನನಗೆ. ಹಂಗಾಗಿ ನಮ್ಮನೆಯವ್ರು ಒಂದು ಸಲ ಬಂದಿರೋ ನೆನಪು, ಹಂಗಾಗಿ ಶರ್ಟೆಲ್ಲ ತೆಗಿಬೇಕು ಬನಿಯನೆಲ್ಲನೂ, ಅಂದರೆ ಜೆಂಟ್ಸು. ಹಾಗಾಗಿ ನಮ್ಮನೆಯವರು ಪಂಚೆ ಹಾಕೊಬರ್ತೀನಿ ಸ್ನಾನ ಮಾಡ್ಕೊಂಬಂದು ಅಂತ ಅಂದ್ಬಿಟ್ಟು ಸ್ನಾನಕ್ಕೆ ಹೋದರು. ಲಗೇಜ್ ರೂಮ್ ಹತ್ರ ಇದ್ದೀವಿ ನೋಡಿ ನಾವು. ಹಾಗಾಗಿ ನಮ್ಮನೆಯವರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರೊಳಗಡೆ ನಮ್ಮ ಭಾವ ಅವರು ಫಸ್ಟು ತನುಗೆ ಅಕ್ಷರಾಭ್ಯಾಸ ಮಾಡಿಸ್ತೀವಿ, ಆಮೇಲೆ ನೀವು ಹೋಗ್ರಿ ಅಂದರು. ಯಾಕಂತಂದರೆ ಅಲ್ಲಿ ಮೊದಲೇ ಗೊತ್ತು, ಅಂದರೆ ಯಾರೇ ಅಣ್ಣ ತಮ್ಮಂದಿರಾಗಲಿ ಎಲ್ಲ ಒಂದೇ ತಾಯಿ ಮಕ್ಕಳದಾಗಲಿ ಕರ್ಕೊಂಡೋಗಿ ಒಂದೇ ಸಲ ನಾವು ಅಕ್ಷರಾಭ್ಯಾಸ ಮಾಡಿಸೋದ್ರಿಂದ ಒಂದು ಮಗುಕ್ಕೆ ವಿದ್ಯಾಭ್ಯಾಸ ಹತ್ತುತ್ತಂತೆ, ಇನ್ನೊಂದು ಮಗುಕ್ಕೆ ಹತ್ತಲ್ವಂತೆ ವಿದ್ಯೆ ತಲೆಗೆ. ಹಂಗಾಗಿ ನೀವೇ ಮೊದಲು ಹೋಗಿ ನಾವೇ ಕೊನೆಗೆ ಹೋಗ್ತೀವಿ ಅಂತ ಹೇಳಿ ಕಳಿಸಿದ್ವಿ. ಅಷ್ಟರೊಳಗಡೆ ಅವರು ಪೂಜೆ ಎಲ್ಲ ಮುಗಿಸ್ಕೊಂಡು ಅಕ್ಷರಾಭ್ಯಾಸಕ್ಕೆ ಜಾಯ್ನ್ ಆಗಿದ್ದರು. ಆಮೇಲೆ ಇನ್ನೇನು ಮುಗಿಯೋ ಟೈಮ್ಗೆ ಅವ್ರದ್ದು ಮುಗಿಯುತ್ತಲ್ಲ, ಅದಾದಮೇಲೆ ನಾವು ಅಷ್ಟರೊಳಗಡೆ ಹೋದ್ವಿ ಅಕ್ಷರಾಭ್ಯಾಸಕ್ಕೆ. ನೋಡ್ತಾ ಇರ್ಬೋದು. ಹಾಗೆಯೇ ಅಲ್ಲಿ ನಾವು ಒಂದು ಟೋಕನ್ ತೊಗೋಬೇಕು, ಐನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಅಕ್ಷರಾಭ್ಯಾಸಕ್ಕೆ ಒಂದು ಟೋಕನ್ ಕೊಡಿ ಅಂತ ಅಂದ್ಬಿಟ್ಟು ತಗೊಂಡು, ಹಾಗೆಯೇ ನೋಡಿ ಆನೆಗಳೆಲ್ಲ ಬರ್ತಾಯಿದ್ದು. ಇದೇನೇ ಅಕ್ಷರಾಭ್ಯಾಸದ ರೂಮು ನೋಡಿ, ಆಲ್ರೆಡಿ ನಡೀತಾ ಇತ್ತು. ಇನ್ನು ಅಂದರೆ ಒಂದೂವರೆಗೆ ಫುಲ್ಲು ಕ್ಲೋಸ್ ಆಗಿಬಿಡುತ್ತೆ. ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದರೆ ಮತ್ತು ಮಧ್ಯಾಹ್ನ ಒಂದೂವರೆ ಅಷ್ಟರೊಳಗಡೆನೆ ಮುಗ್ದೋಗುತ್ತೆ. ಮತ್ತು ಇನ್ನು ಸಂಜೆನೂ ಕೂಡ ಅಲೋ ಇಲ್ಲ, ನಾಳೆ ಬೆಳಗ್ಗೆನೇ ಮತ್ತೆ ಏಳು ಗಂಟೆಗೆ ಸ್ಟಾರ್ಟು. ಈ ರೀತಿ ಈಗ ನಮ್ಮ ಭಾವರು ಅಕ್ಷರಾಭ್ಯಾಸ ಮಾಡಿಸ್ತಾಯಿದ್ರು. ಮತ್ತು ಸುತ್ತ ಶೃಂಗೇರಿ ದೇವಸ್ಥಾನ ಇದು, ನೋಡ್ತಾ ಇರ್ಬೋದು. ಅದಾದಮೇಲೆ ಅವ್ರು ಬಂದಾದಮೇಲೆ ನಾವು ಹೋಗ್ತೀವಿ ಇವಾಗ. ಅದಕ್ಕೆ ಕ್ಯೂನಲ್ಲಿ ನಿಂತ್ಕೋಬೇಕು, ನಾವು ಟೋಕನ್ ತೊಗೊಂಡು ಕ್ಯೂನಲ್ಲಿ ನಿಂತ್ಕೋಬೇಕು. ಅದಕ್ಕೆ ಇಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡಿದ್ವಿ. ಎಷ್ಟು ಮಳೆ ಅಂದರೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಝೂಮ್ ಮಾಡಿ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಅಷ್ಟು ಮಳೆ ಬರ್ತಾಯಿತ್ತು. ನಾವು ಅಲ್ಲೊಂದು ಛತ್ರಿನ ಅಂಬ್ರೆಲಾ ತೊಗೊಂಡ್ವಿ, ಅಂದರೆ ಒಂದು ಸಾಕಾಗಲ್ಲ ಅಂತ ಅಂದ್ಬಿಟ್ಟು ಇನ್ನೊಂದು ತಗೊಂಡ್ವಿ. ಆಮೇಲೆ ಹೊಳೆ ಹತ್ರ ತೋರಿಸ್ತೀನಿ. ಹೊಳೆ ಹತ್ರ ಮೀನು ನೋಡೋದಕ್ಕೂ ಅಷ್ಟು ಹೋ ಇದಿಲ್ಲ, ಮಳೆ ಸುರಿತಾನೇ ಇತ್ತು ಸುರಿತಾನೇ ಇತ್ತು. ಅಲ್ಲಿರುವಂಥ ಸೆಕ್ಯೂರಿಟಿಗಳೆಲ್ಲ ಬೇಗ ಬನ್ನಿ ಬೇಗ ಬನ್ನಿ ಅಂತ ಇದ್ದರು. ಅಷ್ಟು ಮಳೆ ಇತ್ತು. ಏನಾದರೂ ಒಂದು ತೆಂಗಿನಕಾಯಿನೋ ಪುರಿನೋ ಹಾಕಿದ್ರೆ ಅಷ್ಟು ಮೀನುಗಳೆಲ್ಲ ಬಂದುಬಿಡೋದು. ಇವಾಗ ನೋಡಿ ಶು ಇವಾಗ ನಾವು ಕೂಡ ಈಗ ಅಕ್ಷರಾಭ್ಯಾಸದ್ದು ರೂಮಲ್ಲಿ ಕುತ್ಕೊಂಡಿದ್ದೀವಿ. ಈ ರೀತಿ ನಾನು ವೀಡಿಯೋ ಶೂಟ್ ಮಾಡಬೇಕಾದ್ರೆ ನನ್ನ ಮಗ ಒಂಥರ ಚಿಕ್ಕೋನು ಏನು ಮಾಡೋನು, ಇಟ್ಕೊಂಡು ಮೊಬೈಲ್ ಎಳಿತಾ ಇರೋನು. ಇವಾಗ ನೋಡಿ ಅಕ್ಷರಾಭ್ಯಾಸ ಮಾಡ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದೆಲ್ಲ ಮಾಡಾದಮೇಲೆ ಇವಾಗ ನಾನು ವೀಡಿಯೋನ ಶೂಟ್ ಮಾಡಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಒಂದು ಸ್ಲೇಟ್ ಕೊಡ್ತಾರೆ, ಒಂದು ಪೀಸ್ ಆಫ್ ಚಾಕ್ ಕೊಡ್ತಾರೆ. ಅದಾದಮೇಲೆ ಒಂದು ತಟ್ಟೆ ಒಳಗಡೆ ಅಕ್ಕಿ ಹಾಕಿ ಅರ್ಶಿಣದ ಕೊಂಬು ಕೊಡ್ತಾರೆ. ನಾವು ಫಸ್ಟು ಅರಿಶಿಣದ ಕೊಂಬಲ್ಲಿ ಅಕ್ಕಿಯಿಂದ ನಾವು ಬರೆಸ್ಬೇಕು. ಅಲ್ಲೇನು ಗಣೇಶಾಯ, ಹಾಗೆಯೇ ಸರಸ್ವತಿ, ಶಾರದಾ ಈ ರೀತಿ ಬಂದು ಬಂದಿದೆಯಲ್ಲ, ಹಾಗಾಗಿ ಅದನ್ನು ನಾವು ಷಣ್ಮುಖ ಈ ರೀತಿ ಎಲ್ಲನೂ ನಾವು ಬರೆಸ್ಬೇಕು. ಅದಾದಮೇಲೆ ಸ್ಲೇಟಲ್ಲಿ ಬರೆಸ್ಬೇಕು. ಫಸ್ಟು ತಾಯಿ ಕ ಜೊತೆ ಕುತ್ಕೊಂಡು ಇದರಲ್ಲಿ ಅಕ್ಕಿಯಲ್ಲಿ ಅರಿಶಿನ ಕೊಂಬಲ್ಲಿ ಬರಿಬೇಕು ಮಗು. ಅದಾದಮೇಲೆ ತಂದೆ ಹತ್ರ ಕುತ್ಕೊಂಡು ಸ್ಲೇಟಲ್ಲಿ ಬರಿಬೇಕು. ಈ ರೀತಿ ಸ್ಲೇಟಲ್ಲಿ ಬರೆದು ಏನು ಅಕ್ಷರಾಭ್ಯಾಸನ ಕಂಪ್ಲೀಟ್ ಮಾಡೋದು ಕೈ ಮುಗಿದು ಈ ರೀತಿ. ಹಾಗೆಯೇ ನಾವು ಅಲ್ಲಿ ಅಕ್ಷರಾಭ್ಯಾಸ ಮುಗಿಸ್ಕೊಂಡು ನಂತರ ನಾವಿಲ್ಲಿ ಹೊಳೆ ಹತ್ರ ಬಂದಿದ್ದೀವಿ, ಮೀನುಗಳೆಲ್ಲ ನೋಡೋಣ ಅಂತ ಅಂದ್ಬಿಟ್ಟು. ಅಲ್ಲೇ ಪಕ್ಕದಲ್ಲಿ ಏನು ವಿಗ್ರಹಗಳೆಲ್ಲ ಇರುತ್ತಲ್ಲ ಶಿವಂದು ಎಲ್ಲನೂ, ಹಂಗಾಗಿ ಅಲ್ಲಿ ಏನೋ ಹೊಳೆ ನೀರನ್ನ ತಗೊಂಡೋಗಿ ಬೊಕ್ಸೆಲ್ಲೋ ಅಥವಾ ಒಂದು ಇದರಲ್ಲೋ ಸೇವ್ ಶೇಖರಣೆ ಮಾಡ್ಕೊಂಡೋಗಿ ನಾವು ಅಲ್ಲಿಗೆ ಅಭಿಷೇಕ ಮಾಡಿದ್ರೆ, ಈಗ ನೋಡಿ ಇಲ್ಲೆಲ್ಲ ಮಾಡ್ತಾಯಿದ್ದಾರೆ ನೋಡಿ, ಬಸವ, ಶಿವಲಿಂಗ ಈ ರೀ ಈ ರೀತಿ.
ಅಭಿಷೇಕ ಮಾಡೋದು, ನೀರು ಹಾಕೋದು, ಅದು ತುಂಬ ಒಳ್ಳೆಯದಾಗುತ್ತೆ. ನಾವೇನಾದರೂ ಮನಸ್ಸಲ್ಲಿ ಬೇಡ್ಕೊಂಡು ಅದಕ್ಕೆ ನಾವು ನೀರನ್ನು ಅಭಿಷೇಕ ಮಾಡೋದ್ರಿಂದ ಏನೋ ಒಂದು ಐವತ್ತು ಪರ್ಸೆಂಟ್ ಒಳ್ಳೆಯದಾಗುತ್ತೆ ನಂಬಿಕೆ ಇಟ್ಕೊಂಡಿರೋರಿಗೆ ಅನ್ನೋದು ಅಲ್ಲಿದ್ದು ವಾಡಿಕೆ ಅಂತೆ. ನಾನು ಕೇಳಿದೆ, ನಂಬಿಕೆ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ನೀರು ಹಾಕಿ ಅಂತಂದರು. ಸರಿ, ಈ ರೀತಿ ಒಂದು ಕವರಲ್ಲಿ ಈ ರೀತಿ ಹಾಕ್ತಾಯಿದ್ದೆ ನಾನು. ಅದು ಸೀರೆ ಬೇರೆ ಹಾಕ್ಕೊಂಡಿದ್ವಲ್ಲ, ಈ ಕಡೆ ಬ್ಯಾಗ್ಗಳು ಬೇರೆ ಇದ್ವಾ, ಚ ಲಗೇಜು ಸ್ವಲ್ಪ ನನಗೆ ಭಾರ ಆದಂಗಾಯಿತು. ಆಗ್ತಾನೇ ಇರಲಿಲ್ಲ ಆ ಸೀರೆಗೂ ಅದಕ್ಕೂ. ಎಷ್ಟೊತ್ತಿಗೆ ರೂಮ್ಗೆ ಹೋಗ್ಬಿಟ್ಟು ಎಷ್ಟೊತ್ತಿಗೆ ಡ್ರೆಸ್ ಚೇಂಜ್ ಮಾಡ್ತೀವೋ, ಅಂದರೆ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕ್ಕೊತೀವೋ ಅನ್ನೋ ಥರ ಆಗಿಬಿಟ್ಟಿತ್ತು. ಅಷ್ಟು ಹಿಂಸೆ ಆಗೋದು ಫ್ರೆಂಡ್ಸ್ ನಿಜವಾಗ್ಲೂ. ಈಗ ನಮಸ್ಕಾರ ಮಾಡಿಕೊಂಡು ಅಲ್ಲಿದ್ದಿದ್ದು ಒಂದು ಸ್ವಲ್ಪ ಅರಿಶಿಣನೋ ಕುಂಕುಮನೋ ಒಂಚೂರು ಹಣೆಗಿಟ್ಕೊಂಡು ಕೈ ಮುಕ್ಕೊಂಡು ಬಂದ್ವಿ. ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು. ತೆಂಗಿನಕಾಯಿ ಹಣ್ಣು ಒಡೆದು ಪೂಜೆ ಮಾಡೋ ಅಂಥವ್ರು ಮಾಡ್ತಾರೆ. ಅಂದರೆ ಇಲ್ಲಿಗೆ ಬಂದು ಅಭ್ಯಾಸ ಆಗಿರುತ್ತಲ್ಲ ಅಂಥವ್ರು ಗೊತ್ತಿರುತ್ತೆ ಅವರಿಗೆ ಆಲ್ಮೋಸ್ಟು. ಹಂಗಾಗಿ ಅವರು ಈ ರೀತಿ ನೆಕ್ಸ್ಟ್ ಟೈಮ್ ಬಂದಾಗ ನಾವು ಅದೊಂದು ಹಣ್ಣು ಕಾಯಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ಕಾಯಿ ಒಡೆದು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡೋ ಅಂಥದ್ದನ್ನ ಮಾಡೋಣ ಇನ್ನೊಂದ್ಸಲ ಬಂದಾಗ. ಹೆಂಗಿದ್ರು ಇವಾಗ ಫಸ್ಟ್ ಟೈಮ್ ಹೋಗಿರೋದಲ್ವ, ಸ್ವಲ್ಪ ನಮಗೂ ಫಸ್ಟ್ ಟೈಮ್ ಹೋದಾಗ ಇರ್ಸು ಮುಸ್ಸು ಆಗುತ್ತೆ, ಅಂದರೆ ಗೊತ್ತಿರಲ್ಲ. ಬೇರೆಯವ್ರು ಮಾಡ್ತಿರೋದು ನೋಡಿಕೊಂಡು ನಾವು ನೆಕ್ಸ್ಟ್ ಟೈಮ್ ಬಂದಾಗ ಈ ರೀತಿ ಮಾಡೋಣ ಅನ್ನೋದೊಂದು ಇರುತ್ತೆ. ಹಂಗಾಗಿ ಹೇಳಿದ್ದು. ಈಗ ಯಾರಾದರೂ ಶೃಂಗೇರಿಗೆ ಹೋಗ್ತೀನಿ ಅನ್ನೋದಾದರೆ ಈ ರೀತಿ ಹಣ್ಣು ಕಾಯಿ ತೊಗೊಂಡೋಗಿ ಒಂದು ಕರ್ಪೂರ ಗಂಧದ ಕಡ್ಡಿ ತೊಗೊಂಡೋಗಿ ಪೂಜೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇನ್ನು ಹೊಳೆ ಹತ್ರ ಬಂದ್ವಾ, ಅಲ್ಲಿ ಸ್ವಲ್ಪನೇ ವೀಡಿಯೋ ಕ್ಲಿಪ್ ಮಾಡಿದ್ದು. ನಾವು ಅಷ್ಟು ಜನ ಗ್ರೂಪಲ್ಲಿ ಹೋಗಿದ್ವಲ್ಲ, ಒಬ್ರ ಕೈಲಿ ವೀಡಿಯೋ ಮಾಡಿಕೊಡಿ ಅಣ್ಣ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡು ಅದಾದ ನಂತರ ನಾವು ಊಟ ಕ್ಲೋಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಊಟಕ್ಕೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಶೃಂಗೇರಿಯಲ್ಲಿ ಇವಾಗೆಲ್ಲ ಶೃಂಗೇರಿ, ಕಳಸ, ಹೊರನಾಡು ಒಂದೇ ಥರ ಇದನ್ನು ಸಿಸ್ಟಮ್ ಇಟ್ಬಿಟ್ಟಿದ್ದಾರೆ. ಶೃಂಗ ಹೊರ್ನಾಡಲ್ಲಿ ಸ್ವಲ್ಪ ಚೇಂಜು, ಮುಂಚೆ ಹಂಗಿಲ್ಲ. ಇವಾಗ ಎಲ್ಲ ಇದು ಚೇರ್ ಸಿಸ್ಟಮು, ಟೇಬಲ್ ಸಿಸ್ಟಮ್ ಮಾಡಿದ್ದಾರೆ. ಶೃಂಗೇರಿಯಲ್ಲಿ ಕಳಸದಲ್ಲಿ ಮಾತ್ರ ಕೆಳಗಡೆನೇ ಕೂತ್ಕೊಂಡು ಊಟ ಮಾಡೋ ಅಂಥದ್ದು ಅವರು ಇದು ಮಾಡಿದ್ದಾರೆ. ನೋಡಿ ಪಾಯಸ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಹಾಕಿದರೆ ತಿನ್ನೋಣ ಅನ್ನಿಸ್ತಾಯಿತ್ತು. ಅಷ್ಟು ಪ್ರಸಾದ ಎಷ್ಟೇ ಕೊಟ್ಟರು ಇನ್ನೂ ತಿನ್ನೋಣ ತಿನ್ನೋಣ ಅಂತ ಅನಿಸುತ್ತೆ ಅಲ್ವಾ? ಅದೇ ರೀತಿ ಈ ರೀತಿ ಒಂದು ಪಾಯಸ ಇತ್ತು, ಬೆಲ್ಲದ ಪಾಯಸ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಮನೆಗೆ ಬಂದಮೇಲೆ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಅದು ಆಗ್ತಾಯಿಲ್ಲ. ಹೆಂಗೆ ಮಾಡಿದ್ರು ಅದು ಏನು ಅಂತಲೇ ಗೊತ್ತಿಲ್ಲ ನನಗೆ ತುಂಬ. ಆದರೆ ಪ್ರಸಾದ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವೇಸ್ಟ್ ಮಾಡಬೇಡ್ರಿ ಅಂತ ಅಂದ್ಬಿಟ್ಟು ಅಲ್ಲಿ ಹೇಳ್ತಾಯಿದ್ರು, ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸ್ಕೊಳ್ಳಿ ಅಂತ. ತುಂಬ ಚೆನ್ನಾಗಿತ್ತು ಅನ್ನ ಪ್ರಸಾದ. ಇವಾಗಂತೂ ಸೇಮ್ ಧರ್ಮಸ್ಥಳದ ಪ್ರಸಾದ ಇರುತ್ತೆ ನೋಡಿ, ಸಾಂಬಾರೆಲ್ಲನೂ ಸೇಮ್ ಅದೇ ಥರ ಇದ್ದಿದ್ದು ಟೇಸ್ಟ್ ಎಲ್ಲನೂ. ಅಲ್ಲೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ನಿಜವಾಗ್ಲೂ ಒಂದು ಮೊಬೈಲ್ ತೆಗೆದ್ರೆ ಅದನ್ನು ಕಿತ್ತಿಸ್ಕೊಳ್ತಾರೆ. ಒಳಗಡೆ ದೇವ್ರನ್ನ ನಾವು ವೀಡಿಯೋ ಮಾಡೋ ಹಾಗಿರಲಿಲ್ಲ, ಹಂಗಾಗಿ ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನೋಡ್ತಾ ಇರ್ಬೋದು, ನಾವು ಬಂದ್ವಿ ಕಳಸಾಗೆ. ಹೊರ ಶೃಂಗೇರಿಯಿಂದ ಕಳಸಾಗೆ ಜಾಸ್ತಿ ಏನು ದೂರ ಇಲ್ಲ, ಬಂದ್ವಿ. ಕಳಸದಿಂದ ಹೊರನಾಡಿಗೂ ಅಷ್ಟೇ, ತುಂಬ ಏನು ಜಾಸ್ತಿ ದೂರ ಇಲ್ಲ, ಬೇಗ ಬರ್ಬೋದು.
ಅಂದರೆ ಪ್ರೈವೇಟ್ ಗಾಡಿ ಇಲ್ಲೆಲ್ಲ ಸುತ್ತಾಡೋದಕ್ಕೆ, ಗೌರ್ಮೆಂಟ್ ಗಾಡಿ ಏನಿಲ್ಲ. ಗೌರ್ಮೆಂಟ್ ಗಾಡಿ ಇದ್ದಾವೆ, ಆದರೆ ಅಪರೂಪ ಅದು. ನೋಡಿ ಸುತ್ತಮುತ್ತ ಕಳಸ ಕಳಸೇಶ್ವರ ಸ್ವಾಮಿನ ಅಲ್ಲೂ ಕೂಡ <laughs> ವೀಡಿಯೋ ಮಾಡೋಂಗಿರಲಿಲ್ಲ, ಕ್ಷಮೆ ಇರಲಿ, ವೀಡಿಯೋ ನಾನೇನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ನೋಡ್ತಾ ಇರ್ಬೋದು, ಇವಾಗ ಇಲ್ಲೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀವಿ ನಾವು. ಒಳ ಒಳಗಡೆ ಏನು ಎಲ್ಲನೂ ಕೂಡ ಏನು ದರ್ಶನ ಮಾಡ್ಕೊಂಡು ಬಂದ್ವಿ. ಅದಾದ ನಂತರ ನಾನಿಲ್ಲಿ ಆಚೆನ ವೀಡಿಯೋ ಮಾಡ್ತಾ ಇರೋವಂಥದ್ದು. ಇವಾಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಅದೇ ಪ್ರೈವೇಟ್ ಗಾಡಿ ಅಂತ ಹೇಳಿದ್ವಲ್ಲ, ಅದನ್ನು ವೆಯ್ಟ್ ಮಾಡ್ತಾಯಿದ್ದೀವಿ ಕಳಸದಲ್ಲಿ. ವೆಯ್ಟ್ ಮಾಡಿ ಅದಾದ ನಂತರ ನಾವು ಹೊರ್ನಾಡಿಗೆ ಹೋಗಿ ಆಲ್ಟಾಗಿ ನೆಕ್ಸ್ಟು ಡೇ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿವರೆಗೂ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Bye, take care.